ಹಾ ಅಪ್ಪ, ಇಂದವೆಲ್ಲ ಮುಗಿಯಿತು. ನನ್ನ ಅಡಿಗೆ ಕೂಡ ಮುಗಿಯಿತು. ಅದಕ್ಕೆ ನಾನು ಸ್ವಲ್ಪ ಹೊತ್ತ ಟಿವಿಯನ್ನು ನೋಡುತ್ತೇನೆ. ಮಕ್ಕಳು ರಿಮೋಟನ್ನು ಎಲ್ಲಿಟ್ಟಿದ್ದಾರೆ? ಇಲ್ಲಿದೆ. ಅದಕ್ಕೆ ನಾನು ಟಿವಿಯನ್ನು ನೋಡು. ಬೇಡಪ್ಪ, ಡ್ಯಾನ್ಸನ್ನು ಅಷ್ಟು ಕೆಟ್ಟದಾಗಿ ಮಾಡುತ್ತಿದ್ದಾರೆ. ಟಕ್. ನೋಡಿ, ಹಾಡು ಬೇಡ, ನನ್ನ ತಲೆಯು ನೋಯುತ್ತಿದೆ, ಬೇರೆದನ್ನು ಹಚ್ಚುತ್ತೇನೆ. ಟಕ್. ಕೊಕ್ಕರೆ ಬಳ್ಳೂರು ಪಕ್ಷಿಧಾಮ. ಇಂದು ಕೊಕ್ಕರೆ ಬಳ್ಳೂರು ಪಕ್ಷಿಧಾಮವಿದೆ. ಪಕ್ಷಿಗಳ ಬಗ್ಗೆ ನೋಡುವ ನೋಡುವನು. ಪಕ್ಷಿಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವೆನು.
ನಮಸ್ಕಾರ, ನೀವು ನೋಡುತ್ತಿದ್ದೀರಿ K H P H Kanabargi channel. ಇಂದು ನಾವು ನಿಮಗೆ ಕೊಕ್ಕರೆ ಬೇಳೂರು ಪಕ್ಷಿಧಾಮದ ಬಗ್ಗೆ ಮಾಹಿತಿ ತಿಳಿಸಿಕೊಡುತ್ತಿದ್ದೇವೆ. ಈ ಕೊಕ್ಕರೆ ಬೇಳೂರು ಪಕ್ಷಿಧಾಮದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೇಳೂರಿನಲ್ಲಿದೆ. ಮನುಷ್ಯರ ಜೊತೆ ಪಕ್ಷಿಗಳು ಜೀವನ ಮಾಡುವ ಕರ್ನಾಟಕದ ಅಪರೂಪದ ಪಕ್ಷಿತಾಣವಾಗುತ್ತದೆ. Thank you.
ಈ ಪಕ್ಷಿಧಾಮವು ಬಣ್ಣದ ಕೊಕ್ಕರೆ ಪಕ್ಷಿಗಳು ಇಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಇದು ನವೆಂಬರ್ ತಿಂಗಳ ವಲಸೆ ಬಂದು ಸುಸ್ಥಾನಕ್ಕೆ ಮಾಡಿ ಜೂನ್ ತಿಂಗಳಲ್ಲಿ ತಮ್ಮ ಸುಸ್ಥಾನಕ್ಕೆ ಹೋಗುತ್ತದೆ. Thank you.
ಇಲ್ಲಿ ವಾಸವಾಗಿರುವ ಕೊಕ್ಕರೆಗಳು ನೋಡಲು ಚಳಿಗಾಲದಲ್ಲಿ ದೇಶ ವಿದೇಶದಿಂದ ಪ್ರವಾಸಿಗರು ಬರುತ್ತಾರೆ. ಇಲ್ಲಿ ಅಚ್ಚರಿಯ ವಿಷಯವೆಂದರೆ ಇಲ್ಲಿ ಬರುವ ಪಕ್ಷಿಗಳು ಮಾನವನ ಸಾಂಗತ್ಯ ಬಯಸುತ್ತವೆಂದು ಬಹಳ ವರ್ಷಗಳ ಹಿಂದೆ ರೋಗ ಬಂದಿರುವುದರಿಂದ ತಾತ್ಕಾಲಿಕವಾಗಿ ಇಲ್ಲಿನ ಜನರು ಊರು ಬಿಟ್ಟು ಹೋಗಬೇಕಾಯಿತು. ಈ ಒಂದು ಸಂದರ್ಭದಲ್ಲಿ ಈ ಪಕ್ಷಿಗಳು ಜನರನ್ನು ಹಿಂಬಾಲಿಸಿ ಗೂಡು ಕಟ್ಟಿ ಮರ ಮಾಡಿದವು ಎಂದು ಹೇಳಲಾಗುತ್ತದೆ. Thank you.
ಇಲ್ಲಿರುವ ಪಕ್ಷಿಗಳು ನೀರಿನಲ್ಲಿರುವ ಮೀನುಗಳು ತಿಂದು ಬದುಕುತ್ತವೆ. ಇಲ್ಲಿ ಯಾವ ಮರಗಳು ನೋಡಿದರೆ ಕೊಕ್ಕರೆ ಕೊಕ್ಕರೆಗಳೇ ಕಾಣಿಸುತ್ತವೆ. ಪೆಲಿಕನ್, ಕಾರಮೂಟರ್, ಪಾಡರಾನು, ಈಗ್ರೆಟ್ ಇತ್ಯಾದಿ ಏಳೆಂಟು ಬಗೆಯ ಪಕ್ಷಿಗಳು ಅಭಿವ್ಯಕ್ತಿ ಕುಟುಂಬದ ಹಾಗೆ ವಾಸವಾಗಿವೆ. Thank you.
ಎಲ್ಲರೂ ಇಲ್ಲಿವರೆ ಎಲ್ಲರೂ ಇಲ್ಲಿವರೆಗೆ ನನ್ನ ಜೊತೆ ಶಾಂತ ರೀತಿಯಿಂದ ಕೊಕ್ಕರೆ ಬಳ್ಳೂರು ಪಕ್ಷಿಧಾಮದ ಬಗ್ಗೆ ತಿಳಿದುಕೊಂಡಿದ್ದೀರಿ ಅನ್ ಅಂದುಕೊಳ್ಳುತ್ತೇನೆ. ಎಲ್ಲರೂ ನನ್ನ ಜೊತೆಗೆ ಟಿವಿಯನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.